ಇವತ್ತೊಂದು Yashavanthapura ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ಮಹಿಳಾ ದಿನಾಚರಣೆಯ ಅಂಗವಾಗಿ ಗಾಂಧಿ ವೃದ್ಧಾಶ್ರಮದಲ್ಲಿ ಇವತ್ತು ವೃದ್ಧರಿಗೆ ಮತ್ತು ವೃದ್ಧಾಶ್ರಮ ಇರ್ತಕ್ಕಂತಹ ಎಲ್ರಿಗೂ ಒಂದು ಬಟ್ಟೆ ಕೊಡ್ತಕ್ಕಂಥದ್ದು ಒಂದು ನಮ್ಮ Yashavanthapura ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಇಲ್ಲಿ ಒಂದು 3 ಜನಕ್ಕೆ ಹೊಸದಾಗಿ ನೇಮಕಾತಿ ಆದೇಶವನ್ನು ಕೊಟ್ಟಿರ್ತಾರೆ. ನನ್ನನ್ನು Yashavanthapura ಕ್ಷೇತ್ರ ಒಕ್ಕಲಿಗರ ವೇದಿಕೆಯ ಯುವ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಈ ಒಂದು ಅಧಿಕಾರವನ್ನು ಸ್ವೀಕರಿಸುತ್ತಾ ನಮ್ಮ ಕ್ಷೇತ್ರದ ಒಕ್ಕಲಿಗರ ಕ್ಷೇಮಾಭಿವೃದ್ಧಿಗೆ ಏನು ಸಹಕರಣೆ ಮಾಡಬೇಕು, ನಮ್ಮ ವೇದಿಕೆಯ ಪರವಾಗಿ ಆ ಒಂದು ಸಹಕಾರವನ್ನು ಮಾಡಿ ನಮ್ಮ ಒಂದು ಸಮೂಹಕ್ಕೆ ಉತ್ತಮವಾದ ಒಂದು ಕಾರ್ಯಕ್ರಮಗಳನ್ನ ಕೊಡ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಯುವ ವೇದಿಕೆಯ ಅಧ್ಯಕ್ಷನಾಗಿ ಒಂದು ನಮ್ಮ ಸಂಘಟನೆಯ ವತಿಯಿಂದ ಉತ್ತಮವಾದ ಕಾರ್ಯಕ್ರಮಗಳನ್ನು ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ಮಾತಿಗೆ ವಿರಾಮವನ್ನು ಕೊಡ್ತೀನಿ. ನಮಸ್ಕಾರ.
ಇವತ್ತು ನಮ್ಮ Yashavanthapura ಒಕ್ಕಲಿಗರ ವೇದಿಕೆಯ ಮೊದಲನೇ ವರ್ಷದ ಕಾರ್ಯಕ್ರಮ ಮತ್ತು ಮಹಿಳಾ ದಿನಾಚರಣೆ, ಹಾಗೆ ನಮ್ಮ ವೇದಿಕೆಗೆ ಪದಾಧಿಕಾರಿಗಳ ಒಂದು ಆಯ್ಕೆ, ಜೊತೆಯಲ್ಲಿ ನೂತನ ಉಪಾಧ್ಯಕ್ಷರಾದ ನಮ್ಮ ಮುದ್ದಣ್ಣ ಅವರ ಜನ್ಮದಿನ, ಈ ಮೂರು ವಿಶೇಷಗಳು ಇವತ್ತು ಸುಸಂದರ್ಭದಲ್ಲಿ ಬಂದಿವೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಎಲ್ಲರೂ ಪದಾಧಿಕಾರಿಗಳು ಸೇರಿ ಏನು ನಮ್ಮ ಗಾಂಧಿ ವೃದ್ಧಾಶ್ರಮದಲ್ಲಿ ಆಚರಿಸಬೇಕು, ಒಂದು ಮಾನವೀಯ ಮೌಲ್ಯ ಇರುವಂಥ ಜಾಗದಲ್ಲಿ ಈ ಒಂದು ಸದುದ್ದೇಶವಾದ ಕಾರ್ಯಕ್ರಮವನ್ನು ಆಚರಿಸಬೇಕು. ಅದೇ ರೀತಿ ನಮ್ಮ ಮುದ್ದಯ್ಯನವರ ಜನ್ಮದಿನಾಚರಣೆಯನ್ನು ಸಹ ಇದೇ ಒಂದು ಜಾಗದಲ್ಲಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ಎಲ್ಲ ಸರ್ವ ಸದಸ್ಯರು ಒಕ್ಕಲರಿಂದ ಇದೇ ಜಾಗವನ್ನು ಆಯ್ಕೆ ಮಾಡಿ ಎಲ್ಲರ ಸಹಕಾರದೊಂದಿಗೆ ಮತ್ತು ನಮ್ಮ ಗಣ್ಯರ ಒಂದು ವಿಶ್ವಾಸದೊಂದಿಗೆ ಈ ಜಾಗದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುದ್ದಯ್ಯವರ ಜನ್ಮ ದಿನದ ಒಂದು ಶುಭಾಶಯಗಳನ್ನ ತಿಳಿಸೋಕ್ಕೆ ಬಯಸ್ತೀನಿ. ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತು, ಅಧಿಕಾರ ಎಲ್ಲ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಕಾಪಾಡಲಿ ಅಂತ ನಾನು ಬಯಸ್ತೀನಿ. ಹಾಗೆ ಈ ಒಂದು ವೇದಿಕೆಗೆ ನೂತನ ಪದಾಧಿಕಾರಿಗಳ ಆಯ್ಕೆಯಾದ ಉಪಾಧ್ಯಕ್ಷರಾದ ಮುದ್ದಯ್ಯವರಿಗೆ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಲಕ್ಷ್ಮೀಶ್ ಗೌಡರಿಗೆ ಒಂದು ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ. ಹಾಗೂ ನಿರ್ದೇಶಕರಾಗಿ ಆಯ್ಕೆಯಾದ ರಾಮಣ್ಣ ಅವರಿಗೆ ಸಹ ನಾನು ಶುಭಾಶಯಗಳನ್ನು ಕೋರ್ತೀನಿ. ಅವರು ತಮ್ಮ ತಮ್ಮ ಏನು ಅಧಿಕಾರ ಅಂತ ಹೇಳಿದ್ರು, ಅಧಿಕಾರ ಅಲ್ಲ, ಅದು ಅತಿ ಹೆಚ್ಚಿನ ಜವಾಬ್ದಾರಿ. ಅದು ಈ ನಮ್ಮ ಕ್ಷೇತ್ರದಲ್ಲಿರೋ ಒಕ್ಕಲಿಗರನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಮತ್ತು ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋ ನಿಟ್ಟಿನಲ್ಲಿ ಅವರು ಪ್ರಮುಖರಾಗಿ ಮುಂದೆ ನಿಂತು ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊತಾ ಇದ್ದೀನಿ.